ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾನು ಮಾಡುವ ಭಕ್ತಿ, ನಾನು ಪಠಿಸುವ ಮಂತ್ರ, ಆ ಒಂದು ಭಕ್ತಿಯ ಫಲ ಮತ್ತು ಮಂತ್ರದ ಫಲ, ಆ ಭಕ್ತಿಯ ಶಕ್ತಿ ಮತ್ತು ಮಂತ್ರದ ಶಕ್ತಿ ನನಗೆ ಪ್ರಾಪ್ತವಾಗ್ತಾ ಇದೆ ಅಂತ ತಿಳಿಯೋದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಎಷ್ಟೆಷ್ಟು ಕೋಟಿ ಜನ ಭಕ್ತರಿದ್ದಾರೆ, ಅವ್ರಿಗೆಲ್ಲ ಇದೊಂದು ಹಬ್ಬದಂಥ ವಿಡಿಯೋ. ಇದ್ರ ವಿಷಯವನ್ನು ನೀವು ಅರಿತಕ್ಕಂಥ ಕಾರ್ಯವನ್ನು ಮಾಡಿ, ಅದರಿಂದಾಗಿ ನಿಮ್ಮ ಭಕ್ತಿ ಸಾಧನೆಯಲ್ಲಿ ಅಥವಾ ಭಕ್ತಿ ಆಚರಣೆಯಲ್ಲಿ ಅಥವಾ ಮಂತ್ರ ಸಾಧನೆಯಲ್ಲಿ ಅಥವಾ ಮಂತ್ರ ಆಚರಣೆಯಲ್ಲಿ ನಿಮಗೆ ಇನ್ನೂ ಕೂಡ ಮನಸ್ಸು ಒಂದು ರೀತಿಯಾಗಿ ಸದೃಢ ಆಗತ್ತೆ. ಆ ದೈವಿಕ ಆಚರಣೆಗಳಲ್ಲಿ ಹೆಚ್ಚು ಮನಸ್ಥಿತಿ ಉತ್ಪನ್ನವಾಗುತ್ತೆ. ಈಗ ವಿಷಯ ನೋಡೋದಾದ್ರೆ, ಭಕ್ತಿಯಿಂದ ಶಕ್ತಿ ಲಭ್ಯ ಆಗ್ತಾ ಇದೆ ಮತ್ತು ಮಂತ್ರ ಪಠನೆಯಿಂದ ಶಕ್ತಿ ಲಭ್ಯ ಆಗ್ತಾ ಇದೆ. ಅಂದರೆ ಭಕ್ತಿಯೂ ಕೂಡ ಕಾರ್ಯ ಮಾಡ್ತಾ ಇದೆ, ಶಕ್ತಿಯೂ ಕೂಡ ಕಾರ್ಯವನ್ನು ಮಾಡ್ತಾ ಇದೆ ಅಂತ ನೀವು ಅರಿಬೇಕಂದ್ರೆ, ಯಾವಾಗ ಭಕ್ತಿ ಆಚರಣೆಯನ್ನ ಮಾಡ್ತೀರಾ, ಭಕ್ತಿ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತೀರಾ, ಅಂತಹ ಸಂದರ್ಭದಲ್ಲಿ ನಿಮ್ಮ ಶಾರೀರಿಕ ನೋವು ಬಾಧೆಗಳಿದ್ದರೆ, ಒಂದು ವೇಳೆ ಹೇಳೋದು, ಅಥವಾ ನಿಮಗೆ ಇರ್ತಕ್ಕಂಥ ಏನಾದರೂ ಮಾನಸಿಕ ಸಮಸ್ಯೆಗಳಿದ್ದರೆ, ಆರ್ಥಿಕ ಸಮಸ್ಯೆಗಳಿದ್ದರೆ, ಜೀವನದ ಇಷ್ಟಾರ್ಥಗಳೇನಾದರೂ ಇದ್ದರೆ, ನಿಮ್ಗಾಗಿರ್ಬೋದು, ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಮನೆಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಅನ್ಯರಿಗಾಗಿರ್ಬೋದು, ಯಾವುದೋ ಒಂದು ವಿಷಯಕ್ಕಾಗಿರ್ಬೋದು, ಮನುಷ್ಯ ಅಂದಮೇಲೆ ಇಚ್ಛೆಗಳಿದ್ದೇ ಅಂತ. ಈ ಒಂದು ಇಚ್ಛೆಗಳ ಪೂರ್ತಿಗೆ ಮತ್ತು ದೇಹದಲ್ಲಿರ್ತಕ್ಕಂಥ ನೋವು ರೋಗ ರುಜಿನಗಳಾಗಿರ್ಬೋದು, ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಅವು ಕ್ರಮಶಃ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರಿಂದ ಆ ಸಮಸ್ಯೆಗಳು ದೂರ ಆಗ್ತವೆ ಮತ್ತು ಇಷ್ಟಗಳು ನೆರವೇರ್ತಾವೆ. ಅದು ಪ್ರತಿಶತ ಎಷ್ಟಾರು ಆಗಿರ್ಬೋದು. ಅದು ಸಂಪೂರ್ಣವಾಗಿ ದೇಹದಲ್ಲಿನ ರೋಗ ರುಜಿನಗಳು ಗುಣ ಆಗಿರೋದಾಗಿರ್ಬೋದು, ಅಲ್ಪ ಪ್ರಮಾಣದಲ್ಲಾಗಿರ್ಬೋದು, ಮಾನಸಿಕ ಸಮಸ್ಯೆಗಳು ಪೂರ್ಣವಾಗಿ ಗುಣ ಆಗಿರೋದಾಗಿರ್ಬೋದು ಅಥವಾ ಅಲ್ಪ ಪ್ರಮಾಣದಲ್ಲಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳು ಜೀವನ ನಾನು ಮೊದಲೇ ಹೇಳ್ದಂತೆ ಅದು ಅಲ್ಪವೋ ಅಥವಾ ಮಧ್ಯಮವೋ ಅಥವಾ ಹೆಚ್ಚಿನ ಮಟ್ಟವೋ ಅಥವಾ ಪ್ರತಿಶತ ಎಷ್ಟು ಪ್ರತಿಶತ ಆಗಿರ್ಬೋದು, 1, 2, 12, 14, 20, 26, 48, ಹಿಂಗೆ ಎಷ್ಟು 100ರಲ್ಲಿ ಎಷ್ಟು ಪ್ರತಿಶತ ಬೇಕಾದ್ರೂ ಆಗಿರ್ಬೋದು. ಅದು ಸಮಸ್ಯೆಗಳ ನಿವಾರಣೆ ಹಾಗೆ ಇಷ್ಟಾರ್ಥಗಳು ನೆರವೇರುವಿಕೆ ಆಗಿರ್ಬೋದು. ಅಂದರೆ ಕಾರ್ಯ ಆಗ್ತಾ ಇದೆ ಆದರೆ ಪೂರ್ಣವಾಗಿಲ್ಲ ಅಂದರೂ ಕೂಡ, ಆ ರೀತಿಯಾಗಿ ಇದ್ದರೂ ಕೂಡ ನೀವು ಮಾಡ್ತಕ್ಕಂಥ ಪೂಜೆಯ ಪ್ರಮಾಣ ಏನಿದೆ ಅದು ಕಡಿಮೆ ಇದೆ ಅಂತ ಅರ್ಥ. ನೀವು ಮಾಡ್ತಕ್ಕಂಥ ಪೂಜೆಯ ಪ್ರಮಾಣದ ಪ್ರತಿಫಲ ನಿಮಗೆ ತಕ್ಷಣ ಲಭ್ಯವಾಗಲು ಪ್ರಾರಂಭವಾಗಿದೆ. ಅಂದರೆ ಭಕ್ತಿಯ ಶಕ್ತಿ ಮತ್ತು ಮಂತ್ರ ಜಪದ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ನಿಮಗೆ ಪ್ರಾಪ್ತಿ ಆಗ್ತಾ ಇದೆ ಅಂತ ಅರ್ಥ. ಈ ಒಂದು ಭಕ್ತಿಯ ಆಚರಣೆಯ ಮತ್ತು ಮಂತ್ರ ಜಪದ ಆಚರಣೆಯ ಪರೀಕ್ಷೆಯನ್ನ ಮಾಡಿಕೊಳ್ತಕ್ಕಂಥ ವಿಧಾನ ಅದರಲ್ಲಿ ಯಾವುದು? ಸ್ವಯಂ ನಿಮ್ಮನ್ನೇ.
ಯಾವಾಗ ನಿಮ್ಮ ಭಕ್ತಿ ಆಚರಣೆಗಳು ಮತ್ತು ಮಂತ್ರ ಜಪತಪಗಳು ಕಾರ್ಯವನ್ನು ಮಾಡ್ತಾವೆ, ಸಕಾರಾತ್ಮಕ ಫಲಿತಾಂಶವನ್ನು ನೀಡ್ತಾವೆ, ಆ ಸಂದರ್ಭದಲ್ಲಿ ಪ್ರತಿಶತ ಎಷ್ಟು ಇದ್ದರೂ ಕೂಡ ಆ ಪ್ರತಿಶತವನ್ನು ಹೆಚ್ಚುಗೊಳಿಸಲು ನಿಮ್ಮ ಪೂಜಾ ಕೈಂಕರ್ಯಗಳನ್ನು ಹೆಚ್ಚುಗೊಳಿಸಿ, ಧಾರ್ಮಿಕ ಆಚರಣೆಗಳನ್ನು ಹೆಚ್ಚುಗೊಳಿಸಿ. ಧಾರ್ಮಿಕ ಆಚರಣೆಗಳಲ್ಲಿ ಏನು ಬರುತ್ತೆ? ಮನೆಯನ್ನು ಶುಚಿಯಾಗಿಡೋದು ಧಾರ್ಮಿಕ ಆಚರಣೆಯೇ. ಬಾಗಿಲು ಹೊಸ್ತಿಲು ಅಂತ ನಾವೇನು ಕರಿತೇವೆ ಅದನ್ನು ಒರೆಸ್ತಕ್ಕಂಥದ್ದು, ರಂಗೋಲಿ ಇತ್ಯಾದಿಗಳಿಂದ ಪೂಜೆಗಳಿಂದ ಅಲಂಕರಿಸೋದು, ಪೂಜೆಗಳನ್ನು ಮಾಡ್ತಕ್ಕಂಥ ದೀಪಗಳನ್ನು ಬೆಳಗೋದು. ಧಾರ್ಮಿಕ ಆಚರಣೆಗಳಂದರೆ ಗೋವುಗಳಿದ್ರೆ ಅವುಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಚಪಾತಿ, ರೊಟ್ಟಿ ಮಾಡಿದ್ರೆ ರೊಟ್ಟಿ, ಬೆಲ್ಲ, ಅಕ್ಕಿ ಹಿಟ್ಟು ಮಿಶ್ರಣಗಳು, ಈ ರೀತಿಯಾಗಿ ಗೋವುಗಳ ಸೇವೆಯನ್ನು ಮಾಡ್ತಕ್ಕಂಥದ್ದು. ಈ ಒಂದು ಮಂತ್ರವನ್ನು ಪಠನೆ ಮಾಡುವ ಕಾರಣ ಮತ್ತು ಪೂಜೆ ಕೈಂಕರ್ಯಗಳನ್ನು ಮಾಡುವ ಕಾರಣ ನೀವಲ್ಲದೆ ಅನ್ಯರ ಸ್ವಾಸ್ಥ್ಯ, ಅಂದರೆ ನಿಮ್ಮ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಜನರ ಸ್ವಾಸ್ಥ್ಯ ಚೆನ್ನಾಗಾಗ್ತಕ್ಕಂಥದ್ದು, ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿದ್ರೆ ನಿವಾರಣೆ ಆಗ್ತಕ್ಕಂಥದ್ದು, ಮನೆಯ ಕುಟುಂಬ ವರ್ಗದಲ್ಲಿ ಸಾಮರಸ್ಯ ಪ್ರೀತಿ ಉಂಟಾಗ್ತಕ್ಕಂಥದ್ದು, ವ್ಯವಹಾರಗಳಲ್ಲಿ ಕಾರ್ಯವೈಖರಿಗಳಲ್ಲಿ ಪ್ರಗತಿ ಆಗ್ತಕ್ಕಂಥದ್ದು. ಅದು ನಿಮಗೆ ಅಂತ ಅಲ್ಲ, ನಿಮ್ಮ ಕುಟುಂಬ ವರ್ಗದಲ್ಲಿ ಈಗ ಒಬ್ಬ ಪತ್ನಿ ಒಂದು ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾಳೆ, ಆ ಪತಿಯ ಕಾರ್ಯ ಆಗಿರ್ಬೋದು, ಅತ್ತೆ ಮಾವನ ಕಾರ್ಯ ಆಗಿರ್ಬೋದು, ಆ ಕುಟುಂಬದಲ್ಲಿ ಇರ್ತಕ್ಕಂತಹ ನಾದಿನಿ ಮೈದ್ನ ಇತ್ಯಾದಿ ಇದ್ರೆ ಅವರಿದ್ರೆ, ಅಥವಾ ಮಕ್ಕಳಿದ್ರೆ ಅವರ ಶಿಕ್ಷಣ ಆಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ವೃತ್ತಿ ಆಗಿರ್ಬೋದು, ಈ ರೀತಿಯಾಗಿ ಏನು ಅನುಕೂಲಗಳು ಪ್ರಾಪ್ತಿ ಆಗುತ್ತೆ. ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಒಟ್ಟಾರೆಯಾಗಿ ಸಕಾರಾತ್ಮಕ ಪ್ರಾಪ್ತಿ ಏನಾಗ್ತಾ ಇರುತ್ತೆ, ಕಾರ್ಯಗಳಲ್ಲಿ ಉನ್ನತಿ ಲಭ್ಯ ಏನಾಗ್ತಾ ಇರುತ್ತೆ, ಆ ಒಂದು ಸಕಾರಾತ್ಮಕ ಉನ್ನತಿ ಕೂಡ ನಿಮ್ಮ ಪೂಜೆಯ ಫಲ ಮತ್ತು ಮಂತ್ರ ಪಠನೆಯ ಫಲ ಎಂದು ತಿಳಿಬೇಕು. ಯಾವಾಗ ಮನೆಯ ಪೂಜೆಯ ಫಲ ಮತ್ತು ಮಂತ್ರಶಕ್ತಿ ಪಠನೆಯ ಫಲ ಎಷ್ಟು ಪ್ರತಿಶತ ನಿಮ್ಗೆ ಆಗ್ತಾ ಇದೆ. ಈಗ ಕಾರ್ಯ ಆಗ್ತದೆ, ಯಾರಿಗಾದ್ರು ಒಂದು ಇಂಟರ್ವ್ಯೂ ಬಂತು, ಆದರೆ ಅದರಲ್ಲಿ ಅವರು ಸಫಲ ಆಗಲಿಲ್ಲ, ಅವರ ಜಾತಕ ಕೂಡ ನೀವು ನೋಡಬೇಕು, ಅವರ ಭಾಗ್ಯದಲ್ಲಿ ಇದೆಯೋ ಇಲ್ಲ ಪ್ರಯತ್ನ ಮಾಡಿ ಸುಮ್ಮನೆ ಆಗ್ಬೇಕಂತಿದ್ಯೋ, ಅಥವಾ ಅವರ ಭಾಗ್ಯದಲ್ಲಿ ಇತ್ತು ಅದಕ್ಕೇನಾದರೂ ತೊಡಕಿದೆಯೋ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಪೂಜೆ ಕೈಂಕರ್ಯಗಳ ಕಾರ್ಯಗಳೇನಿರ್ತಾವೆ ಅಂಥ ಸಂದರ್ಭದಲ್ಲಿ ಸಫಲತೆಯನ್ನು ನೀಡ್ತಾವೆ. ಅಧಿಕಗೊಳಿಸ್ಬೇಕು ಪೂಜಾ ಕೈಂಕರ್ಯಗಳನ್ನು, ಅಧಿಕಗೊಳಿಸ್ಬೇಕು. ಹಾಗೆ ಜಪತಪಗಳನ್ನು, ಮಂತ್ರ ಪಠನೆಗಳನ್ನು ಅಧಿಕಗೊಳಿಸ್ಬೇಕು, ಧಾರ್ಮಿಕ ಆಚರಣೆಗಳನ್ನು ಅಧಿಕಗೊಳಿಸ್ಬೇಕು. ಈ ರೀತಿಯಾಗಿ ಅಧಿಕಗೊಳಿಸಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮಗೆ ಮಾತ್ರ ಅಲ್ಲದೆ ಪೂಜೆಯ ಫಲ ಅನ್ಯರಿಗೂ ಕೂಡ ಪ್ರಾಪ್ತಿಯಾಗ್ತಾ ಇರುತ್ತೆ. ಹೀಗೆ ನಾನು ಮಾಡ್ತಕ್ಕಂಥ ಪೂಜೆ ಕೈಂಕರ್ಯಗಳೇನಿದೆ, ಆ ಪೂಜೆ ಕೈಂಕರ್ಯಗಳ ಫಲ ನನಗೆ ಪ್ರಾಪ್ತಿ ಆಗ್ತಾ ಇದೆಯಾ, ನನ್ನ ಕುಟುಂಬ ವರ್ಗಕ್ಕೆ ಲಭ್ಯ ಆಗ್ತಾ ಇದೆಯೋ ಅಥವಾ ಆಗ್ತಾ ಇಲ್ವೋ, ಮಂತ್ರಶಕ್ತಿ ಕಾರ್ಯವನ್ನು ಮಾಡ್ತಾ ಇದೆಯೋ, ಮಂತ್ರಶಕ್ತಿ ಕಾರ್ಯವನ್ನು ಮಾಡ್ತಾ ಇಲ್ವೋ ಅನ್ನೋದ್ರ ಬಗ್ಗೆ ತಿಳಿಬೋದು. ಜೊತೆಯಾಗಿಯೇ ಹೊಸ ಹೊಸ ಆ ಒಂದು ವಿಭಾಗಗಳಲ್ಲಿ ಸಂಪರ್ಕಗಳು ಲಭ್ಯ ಆಗೋದು. ಯಾವ ರೀತಿಯಾದಂಥ ಸಂಪರ್ಕಗಳು, ಮಕ್ಕಳಿಗೆ ಒಳ್ಳೆಯ ಜಾಗಗಳಲ್ಲಿ ವಿದ್ಯಾಭ್ಯಾಸ, ಒಳ್ಳೆಯ ಜಾಗದಲ್ಲಿ ಮದುವೆ, ಒಳ್ಳೆಯ ಜಾಗದಲ್ಲಿ ಮನೆ ತಗೊಳ್ಳೋದಾಗಿರ್ಬೋದು, ಕಟ್ಟೋದಾಗಿರ್ಬೋದು, ಆಸ್ತಿಗಳನ್ನು ಕೊಳ್ತಕ್ಕಂಥದ್ದಾಗಿರ್ಬೋದು, ಆಸ್ತಿಗಳನ್ನು ತಗೊಳ್ಳೋದಾಗಿರ್ಬೋದು, ವ್ಯಾಪಾರವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ವ್ಯಾಪಾರಗಳಿಗೆ ಸಂಬಂಧಪಟ್ಟಂತೆ ಜಾಗಗಳ ಪ್ರಾಪ್ತಿ ಆಗ್ತಕ್ಕಂಥದ್ದಾಗಿರ್ಬೋದು.
ಹೊಸ ಹೊಸ ವ್ಯವಹಾರಗಳು ಪ್ರಾರಂಭ ಆಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ವೃತ್ತಿಗಳು ಚಟುವಟಿಕೆಗಳು ಕೂಡ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು, ನಿಮ್ಮ ಕುಟುಂಬ ವರ್ಗಕ್ಕೆ ಲಭ್ಯ ಆಗ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ಪೂಜೆಯ ಫಲ. ಪೂರ್ವಜನ್ಮದಿರುತ್ತೆ, ಖಂಡಿತ ಇರುತ್ತೆ. ಪೂರ್ವಜನ್ಮದ ಜೊತೆ ಜೊತೆಗೆ ಈ ಜನ್ಮದ ಪೂಜೆ, ಈ ಜನ್ಮದ ಮಂತ್ರ ಪಠಣೆಯ ಫಲ ಕೂಡ ನಿಮಗೆ ಪ್ರಾಪ್ತಿ ಆಗ್ತಾ ಇರುತ್ತೆ. ಹೀಗೆ ಯಾರಿಗೆ ಪ್ರತಿಶತ ಅಂದರೆ ಎಷ್ಟೆಷ್ಟು ಸ್ವಲ್ಪ ಆಗಿರ್ಬೋದು, ಅದಕ್ಕೆ ಹೆಚ್ಚಾಗಿರ್ಬೋದು, ಆ ಫಲ ನಿಮಗೆ ಪ್ರಾಪ್ತಿ ಆಗ್ತಾ ಇದ್ರೆ ಪೂಜೆಯನ್ನು ಮಾಡ್ತಾ ಇದ್ರೆ, ನೀವು ಮಂತ್ರಗಳನ್ನು ಹೇಳ್ತಾ ಇದ್ರೆ, ಇದ್ರ ಪೂಜಾ ಫಲ ನಮಗೆ ಲಭ್ಯ ಆಗ್ತಾ ಇದೆ, ಮಂತ್ರದ ಫಲ ನಮಗೆ ಲಭ್ಯ ಆಗ್ತಾ ಇದೆ ಅಂತ ತಿಳಿದು ಹೆಚ್ಚುಗೊಳಿಸ್ಬೇಕು. ಪೂರ್ಣ ಕಾರ್ಯಗಳಾಗೋದಿಲ್ಲ ಅನ್ನೋದಾದರೆ ಆ ಒಂದು ಮಂತ್ರ ಜಪತಪಗಳನ್ನು ಹೆಚ್ಚುಗೊಳಿಸ್ಬೇಕು. ಇದರಲ್ಲಿ ಸಕಾರಾತ್ಮಕ ಉದ್ದೇಶ ಮತ್ತು ಸಕಾರಾತ್ಮಕ ಕಾರ್ಯ ಅವಶ್ಯವಾಗಿರಬೇಕು. ದೈವಿಕ ಕಾರ್ಯಗಳಲ್ಲಿ ಪ್ರಾಣಿಗಳಿಗೆ ಹಿಂಸೆ ಕೊಡೋದು, ಪ್ರಾಣಿಗಳನ್ನು ಬಲಿ ಕೊಡೋದು ಈ ಥರ ಅಲ್ಲ. ಬದಲಿಗೆ ಸಾತ್ವಿಕ ಪೂಜೆಗಳನ್ನು ಮಾಡ್ತಕ್ಕಂಥದ್ದು, ಯೋಗ್ಯವಾದಂತಹ ವೈದಿಕ ಮಂತ್ರಗಳನ್ನು ಜಪ ಮಾಡ್ತಕ್ಕಂಥ, ತಾಂತ್ರಿಕ ಮಂತ್ರಗಳನ್ನಲ್ಲ. ತಾಂತ್ರಿಕ ಮಂತ್ರಗಳ ಹತ್ರ ಹೋಗ್ಬಾರ್ದು, ತಂತ್ರ ಮಂತ್ರ ಆ ಇತ್ಯಾದಿ ಕಾರ್ಯಗಳಿಗೆ ಹೋಗ್ಬಾರ್ದು. ಬದಲಿಗೆ ಸಾತ್ವಿಕ ಸಕಾರಾತ್ಮಕ ಮಂತ್ರ ಜಪ ಮತ್ತು ಪೂಜೆ ಕೈಂಕರ್ಯಗಳನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮಲ್ಲೇ ನೀವು ಪರೀಕ್ಷೆ ಮಾಡ್ಕೋಬೋದು, ನೀವು ಪ್ರಗತಿ ಲಭ್ಯ ಆಗೋದನ್ನು ಕೂಡ ನೀವು ಪರೀಕ್ಷೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ತಂತ್ರ ಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬೋದು. ಹಾಗೆ ವಾಹನಗಳನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು, ಆಗಾಗ ಹಾಳಾಗ್ತಾ ಇರ್ತವೆ ಅಂತ ಸಂದರ್ಭದಲ್ಲಿ ರಕ್ಷಣೆಯನ್ನು ಮಾಡ್ಕೋಬೋದು. ಹಾಗೆಯೇ ಈ ಧೂಪದ ಪೌಡರ್ ದೇಹದಲ್ಲಿ ಯಾರಿಗೆ ಸಮಸ್ಯೆ ಇರುತ್ತೆ, ಆತ್ಮಗಳ ಸಮಸ್ಯೆ, ಅವರ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದನೂ ಕೂಡ ಆತ್ಮ ಸಮಸ್ಯೆ ನಿವಾರಣೆ ಆಗ್ತವೆ. ಹಾಗೆ ಮೈಗೆ ಹಚ್ತಕ್ಕಂಥ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ, ಅದರ ಸಕಾರಾತ್ಮಕ ಪ್ರಯೋಜನವನ್ನು ಕೂಡ ನೀವು ಪಡಿಬೋದು. ಅದನ್ನು ಹಚ್ಚಿ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿಯ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೆಗೆದು ವ್ಯವಹಾರಗಳು ಚೆನ್ನಾಗಾಗೋದು, ಉನ್ನತಿ ಮತ್ತು ಅನುಕೂಲ ಲಭ್ಯ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕಲ್ಗೆ ಸಂಬಂಧಪಟ್ಟಂಥ ಔಷಧಿ ಇದೆ, ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಬಳಸ್ಬೋದು. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇದನ್ನು ಕೂಡ 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಮಾತ್ರ ಸೀಮಿತವಾಗಿದೆ. ಇದರ ಸದುಪಯೋಗವನ್ನು ಪಡಿಬೋದು. ಹೊಟ್ಟೆ ನೋವಿಗೆ ಮದ್ದೇನಿದೆ, ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಆಗಿರ್ಬೋದು, ಅದು ಪ್ರತಿಶತ ಪ್ರಮಾಣದ ರೂಪದಲ್ಲಿ ನೀವು ಔಷಧಿಯನ್ನು ಇಷ್ಟಿಷ್ಟು ಪ್ರಮಾಣ ಅಂತ ಔಷಧಿಯನ್ನು ಸ್ವೀಕರಿಸ್ಬೋದು. ಅದರಿಂದಾಗಿ ಮದ್ದು ಹಾಕಿದರೆ ಆ ದೇಹದಲ್ಲಿ ರೋಗ ರುಜಿನಗಳೇನಾಗ್ತಾ ಇರ್ತಂಥ ಸಮಸ್ಯೆಗಳು ಆ ನಿವಾರಣೆ ಆಗೋದು ಮುಂಚೆ ಮುಂಚೆ ಆ ಒಂದು ಮದ್ದು ಹಾಕಿದರೆ ಅಂಥ ಸಮಸ್ಯೆ ನಿವಾರಣೆ ಆಗುತ್ತೆ. ಹೊಟ್ಟೆ ಉಬ್ಬರ ಆಗ್ತಕ್ಕಂಥದ್ದು, ನೋವಾಗ್ತಕ್ಕಂಥದ್ದು, ಮನುಷ್ಯ ಕೃಶವಾಗ್ತಕ್ಕಂಥದ್ದು, ಸಣ್ಣ ಆಗ್ತಕ್ಕಂಥದ್ದು, ವಿಕಾರ ಆಗ್ತಕ್ಕಂಥದ್ದು, ಮುಖದಲ್ಲಿ ಲಕ್ಷಣ ಇಲ್ಲ, ದೇಹದ ಆಡ್ಯತೆಯಲ್ಲಿ ಲಕ್ಷಣ ಇಲ್ಲ, ಸಕ್ಷಮತೆ ಇಲ್ಲ, ಇಂಥ ಸಂದರ್ಭದಲ್ಲಿ ಆ ದೇಹಕ್ಕೆ ಮದ್ದು ಇತ್ಯಾದಿ ಹಾಕುತ್ತೆ, ಅಂತ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಅನ್ಯ ಪರಿಶೀಲನೆಗಳನ್ನು, ಸಮಸ್ಯೆಗಳಿಗೆ ಪರಿಶೀಲನೆಯನ್ನು ಮಾಡಿಸೋದಾದರೆ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ಅಂಕಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದಿಂದ ಬಾಧೆಗಳು ನಿಮ್ಗಾಗಿದ್ರೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಯೋಗಗಳಿಂದ ನಿಮಗೆ ಸಮಸ್ಯೆ ಆಗಿದ್ರೆ, ಹಾಗೆ ಕಾನೂನಾತ್ಮಕ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪುರುಷರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಇದೇ ನಂಬರ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.